ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಬಹಿಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ನಮಶ್ಚಂಡಿಕಾಯೈ. ಎಲ್ಲ ಆತ್ಮೀಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ನಮಸ್ಕಾರ. ಧರ್ಮವಾಹಿನಿಯ ಧರ್ಮಪಥ ಕಾರ್ಯಕ್ರಮದಲ್ಲಿ ಪ್ರಸ್ತುತ ನಡೀತಕ್ಕಂತಹ ಖಗ್ರಾಸ ಚಂದ್ರಗ್ರಹಣದ ಆಚರಣೆ, ಗ್ರಹಣದ ವೈಜ್ಞಾನಿಕವಾದಂತಹ ವಿಶ್ಲೇಷಣೆ, ಆಚರಣೆ ಮತ್ತು ಅದರ ಪ್ರಾರಂಭ, ಅಂತ್ಯ ಇವುಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಮಾತನಾಡೋಣ. ಈ ಗ್ರಹಣ ಪ್ರತಿ ತಿಂಗಳುಗಳಲ್ಲಿಯೂ ನಡೆಯುತ್ತೆ. ಆದರೆ ನಮಗೆ ಯಾವುದು ಗೋಚರ ಇರುತ್ತೋ ಅದನ್ನು ಮಾತ್ರ ನಾವು ಆಚರಣೆಯನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನು ವೇದಾಂಗವಾದಂತಹ ಜ್ಯೋತಿಷ್ಯಶಾಸ್ತ್ರ ಹೇಳುತ್ತೆ. ಸೂರ್ಯಗ್ರಹಣ ಇರ್ಬೋದು, ಚಂದ್ರಗ್ರಹಣ ಇರ್ಬೋದು. ಸೂರ್ಯಗ್ರಹಣ ಅಮಾವಾಸ್ಯೆಯಲ್ಲಿ ಉಂಟಾದರೆ ಚಂದ್ರಗ್ರಹಣ ಹುಣ್ಣಿಮೆಯಲ್ಲಿ ಸಾಮಾನ್ಯವಾಗಿ ಬರತಕ್ಕಂಥದ್ದು. ಇನ್ನು ನಾವು ಆ ಜ್ಯೋತಿಷ್ಯಶಾಸ್ತ್ರದ ಅಧ್ಯಯನವನ್ನು ಇನ್ನೂ ಆಳದಲ್ಲಿ ಮಾಡಿದಾಗ ಪ್ರತಿಯೊಂದು ಗ್ರಹಕ್ಕೂ ಕೂಡ ಗ್ರಹಣ ತಕ್ಕಂಥದ್ದು ಉಂಟಾಗುತ್ತೆ ಅನ್ನತಕ್ಕಂಥದ್ದನ್ನು ಬಾಹ್ಯಾಕಾಶ ವಿಜ್ಞಾನದಲ್ಲಿ ವರಾಮಿಹಿರ ಇರ್ಬೋದು, ಇಂತಹ ಕಲ್ಯಾಣ ಮರ್ಮರ ಇರ್ಬೋದು, ಇಂತಹ ಮಹಾ ಜ್ಯೋತಿಷ್ಯ ಗ್ರಂಥಕರ್ತರು ಹೇಳಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಸದ್ಯ ನಾವು ಆಚರಣೆಯನ್ನು ಮಾಡತಕ್ಕಂಥದ್ದು ಮುಂದೆ ಮುಂದಿನ ಅಂದರೆ ಭಾನುವಾರದ ದಿವಸ ಇರತಕ್ಕಂತಹ ಚಂದ್ರಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣದ ಒಂದು ಮಹತ್ವ, ಗ್ರಹಣಾಚರಣೆಯನ್ನು ಮಾಡತಕ್ಕಂಥದ್ದು ಅಂದರೆ ಹೇಗೆ ಅಂತ. ಜೊತೆಯಲ್ಲಿ ಈ ಗ್ರಹಣದ ಬಗ್ಗೆ ಎಷ್ಟೋ ಜನಕ್ಕೆ ನಂಬಿಕೆಗಿಂತ ಜಾಸ್ತಿ ಮೂಢನಂಬಿಕೆಗಳಿದೆ, ಅನುಸರಣೆಗಿಂತ ಅಂಧಾನುಕರಣೆ ಅನ್ನತಕ್ಕಂಥದ್ದು ಜಾಸ್ತಿ ಇದೆ. ಜೊತೆಯಲ್ಲಿ ವೈಜ್ಞಾನಿಕವಾದಂತಹ ವಿಶ್ಲೇಷಣೆ ವಿಶ್ಲೇಷಣೆ ಅಂಥೇಳಿ ನಮ್ಮದು ಏನು ವಿಜ್ಞಾನ ಅನ್ನತಕ್ಕಂಥದ್ದು ಮೊದಲೇ ಹೇಳಿದ್ದಾರಲ್ಲ, ಅದನ್ನು ಮರೆತು ಬಿಡ್ತೀವಿ, ವೈಜ್ಞಾನಿಕ ವಿಶ್ಲೇಷಣೆ ಬೇಕು ಅಂಥೇಳಿ. ಅಂದರೆ ಗ್ರಹಣ ಯಾವ ಸಮಯಕ್ಕೆ ಹಿಡಿಯುತ್ತೆ, ಯಾವ ಸಮಯಕ್ಕೆ ಬಿಡುತ್ತೆ ಅನ್ನತಕ್ಕಂಥದ್ದು ವಿಜ್ಞಾನದ ಪೂರ್ವದಲ್ಲಿಯೇ ಆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅವುಗಳನ್ನು ಕ್ಯಾಲ್ಕುಲೇಟ್ ಮಾಡಿ ಇಷ್ಟು ಸಮಯಕ್ಕೆ ನಿಖರವಾಗಿ ಹೇಳ್ತಾರೆ. ಇಷ್ಟೇ ಸಮಯಕ್ಕೆ ಹಿಡಿಯುತ್ತೆ, ಇಷ್ಟು ಸಮಯಕ್ಕೆ ಮುಡಿ ಮುಗಿಯುತ್ತೆ, ಇಷ್ಟು ಸಮಯಕ್ಕೆ ಮಧ್ಯಕಾಲ ಇದೆ, ಯಾವ ಯಾವ ಪ್ರದೇಶದಲ್ಲಿ ಯಾವ ಟೈಮಿಗೆ ಅದು ಹಿಡಿಯುತ್ತೆ ಬಿಡುತ್ತೆ ಅನ್ನತಕ್ಕಂಥದ್ದು ನಿಖರವಾಗಿ ಪಂಚಾಂಗದಲ್ಲಿ ಇರು ಇರುತ್ತೆ. ಅದರಿಂದಲೇ ನಮ್ಮ ಯಾವುದೇ ಧರ್ಮ, ಸಂಸ್ಕೃತಿ, ಒಂದು ವಿಜ್ಞಾನ ಏನಿದೆ, ವೇದ ಉಪನಿಷತ್ತುಗಳು ಅನ್ನತಕ್ಕಂಥದ್ದು ವೈಜ್ಞಾನಿಕವಾದಂತಹ ಹಿನ್ನೆಲೆಯಲ್ಲೇ ಅದು ಇರತಕ್ಕಂಥದ್ದು ಅಂತ ನಾವು ಕಡಾಖಂಡಿತವಾಗಿ ಘಂಟಾಘೋಷವಾಗಿ ಹೇಳಬಹುದು. ಗ್ರಹಣ ವಿಚಾರದಲ್ಲಿಯೂ ಕೂಡ ಅದೇ. ಭಾನುವಾರದ ದಿವಸ ಇರತಕ್ಕಂತಹ ರಾಹುಗ್ರಸ್ತ ಚಂದ್ರಗ್ರಹಣದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಗ್ರಹಣ ಯಾಕೆ ಉಂಟಾಗುತ್ತೆ, ಅದರ ಯಾವ ಸೂರ್ಯ ಚಂದ್ರ ಮತ್ತು ಭೂಮಿ, ಸೂರ್ಯಚಂದ್ರನ ಮಧ್ಯದಲ್ಲಿ ಚಂದ್ರ ಭೂಮಿ ಬಂದಾಗ ಚಂದ್ರಗ್ರಹಣ ಉಂಟಾಗುತ್ತೆ. ಸೂರ್ಯ ಮತ್ತು ಚಂದ್ರರ ಭೂಮಿಯ ಮಧ್ಯದಲ್ಲಿ ಚಂದ್ರ ಬಂದಾಗ ಸೂರ್ಯಗ್ರಹಣ ಉಂಟಾಗುತ್ತೆ. ಇವೆಲ್ಲವೂ ಕೂಡ ಪ್ರತಿಯೊಬ್ಬರೂ ತಮ್ಮ ಪ್ರಾಥಮಿಕವಾದಂತಹ ವಿದ್ಯಾಭ್ಯಾಸದಲ್ಲಿ ಎಲ್ಲವನ್ನ ತಿಳಿದುಕೊಂಡಿರ್ತಾರೆ. ಗ್ರಹಣ ಹೇಗೆ ಉಂಟಾಗುತ್ತೆ ಅನ್ನತಕ್ಕಂಥದ್ದು ಒಂದು ವಿಜ್ಞಾನ. ಆದರೆ ಇದು ಆಧ್ಯಾತ್ಮಿಕವಾಗಿ ಜ್ಞಾನ ಅನ್ನತಕ್ಕಂಥ ತುಂಬ ಮುಖ್ಯ. ಜ್ಞಾನ ಜ್ಞಾನ ವಿಜ್ಞಾನ ಸಹಿತಂ ಅಂತೇಳಿ ಹೇಳುತ್ತೆ. ಅಂದರೆ ಜ್ಞಾನವೂ ಬೇಕು, ವಿಜ್ಞಾನವೂ ಬೇಕು, ವಿಜ್ಞಾನವೂ ಬೇಕು, ಜ್ಞಾನವೂ ಬೇಕು. ಆದ್ದರಿಂದ ಆಧ್ಯಾತ್ಮಿಕವಾದಂತಹ ಹಿನ್ನೆಲೆಯನ್ನು ನಾವು ತೆಗೆದುಕೊಂಡಾಗ ಕೇವಲ ಮೂಢನಂಬಿಕೆಯೇ ಇದರಲ್ಲಿ ಪ್ರಧಾನವಾಗಿ ಅದು ಹೊರಗಡೆ ಬರತಕ್ಕಂಥ ಅದನ್ನೇ ಎಲ್ಲರೂ ಆಚರಣೆ ಮಾಡ್ತಾರೆ ಹೊರತು ಇದರ ನಿಜವಾದಂತಹ ಒಂದು ಶಕ್ತಿ ಏನಿದೆ ಗ್ರಹಣದಲ್ಲಿ, ಆ ಗ್ರಹಣದ ಸಮಯದಲ್ಲಿ ಇರತಕ್ಕಂತಹ ಒಂದು ಪಾಸಿಟಿವಿಟಿ, ಸಕಾರಾತ್ಮಕವಾದಂತಹ ಶಕ್ತಿಯನ್ನು ನಾವು ಹೇಗೆ ಉಪಯೋಗಿಸಿಕೊಳ್ಳತಕ್ಕಂಥದ್ದು ಅಂತ ಹೇಳಿ ಯಾರೂ ಯೋಚನೆಯನ್ನು ಮಾಡುವುದಿಲ್ಲ. ಆಹಾರವನ್ನು ತಿನ್ನಬಾರದು ಅಂತ ಹೇಳಿ ತಿಂತಾ ಇರ್ತಾರೆ ಕೆಲವರು ಅದೇ ಟೈಮಿಗೆ ಉದ್ದೇಶಪೂರ್ವಕವಾಗಿ. ಅದು ತಿನ್ನಬಾರದಂತ ಯಾಕೆ ಹೇಳಿದ್ದಾರೆ ಅಂತ ಅವರು ವೈಜ್ಞಾನಿಕವಾಗಿ ತಿಳಿದುಕೊಂಡ್ರೆ ಅವರು ಕೂಡ ಅದನ್ನು ತಿನ್ನುವುದಿಲ್ಲ. ಆದರೆ ಅದರ ಬಗ್ಗೆ ಒಂದು ತಿಳುವಳಿಕೆ ಅನ್ನತಕ್ಕಂಥದ್ದು ಯಾರಿಗೂ ಕೂಡ ಇರುವುದಿಲ್ಲ. ಗ್ರಹಣ ಅಂದರೆ ಏನೋ ಕೆಲವರಿಗೆ ಏನೋ ಭಯ, ಕೆಲವರಿಗೆ ಅದರ ವ್ಯತಿರಿಕ್ತವಾಗಿ ಭಯವೇ ಇರುವುದಿಲ್ಲ. ಹೀಗೆ ಎರಡೂ ಕೂಡ ಅಪಾಯಕಾರಿ ಅಂತಲೇ ನಾವು ಹೇಳಬೇಕಾಗತ್ತೆ. ಸರಿಯಾದಂತಹ ಜ್ಞಾನ ಯಾವುದೇ ವಿಷಯ ನಹಿ ಜ್ಞಾನೇನ ಸದೃಶಂ ಅಂತೇಳಿ ಹೇಳುತ್ತೆ. ಜ್ಞಾನಕ್ಕೆ ಸಮಾನವಾಗಿರತಕ್ಕಂಥದ್ದು ಯಾವುದೂ ಕೂಡ ಇಲ್ಲ. ನಾವು ತಿಳಿದುಕೊಂಡು ಅದನ್ನು ಆಚರಣೆಯನ್ನು ಮಾಡಿದಾಗ ಅದರಿಂದ ನಾವು ವಿಶೇಷವಾದಂತಹ ಪ್ರಯೋಜನವನ್ನು ಪಡೆಯಬಹುದು. ಗ್ರಹಣದ ಬಗ್ಗೆಯೂ ಕೂಡ ಅದೇ ರೀತಿ ಆ ಸಮಯ ದೀರ್ಘಕಾಲಿಕವಾದಂತಹ ಗ್ರಹಣ ಇರತಕ್ಕಂಥದ್ದು ಅಂದರೆ ರಾತ್ರಿ ಒಂಬತ್ತು ಐವತ್ತಾರಕ್ಕೆ ಪ್ರಾರಂಭ ಆದರೆ ರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಗ್ರಹಣದ ಮೋಕ್ಷಕಾಲ, ಅಂದರೆ ಗ್ರಹಣ ಮುಗಿತಕ್ಕಂಥದ್ದು. ಅದರಿಂದ ಈ ಸಮಯದಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರದು ಅನ್ನತಕ್ಕಂಥದ್ದು ಪ್ರಮುಖವಾಗಿ ನಾವು ತಿಳಿದುಕೊಳ್ಳಬೇಕಾಗತ್ತೆ. ಏನು ಮಾಡ ಮಾಡಬಾರದು ಅಂದರೆ ಯಾಕೆ ಮಾಡಬಾರದು ಅನ್ನತಕ್ಕಂತಹ ಕ್ವಶನ್ ಬರುತ್ತೆ. ಮಾಡಬೇಕು ಅಂದರೆ ಅದನ್ನು ಮಾಡುವುದಕ್ಕೆ ಕಷ್ಟ, ಅದಕ್ಕೋಸ್ಕರ ಎಷ್ಟೋ ಜನ ಮಾಡೋದಿಲ್ಲ. ರಾತ್ರಿ ಸಮಯದಲ್ಲಿ ಎದ್ದಿರತಕ್ಕಂಥದ್ದೇ ಕಷ್ಟ. ಹೀಗೆಲ್ಲ ಹಲವು ರೀತಿಯವಾದಂತಹ ಈ ರಾಗದ್ವೇಷಗಳು ಲೌಕಿಕವಾದಂತಹ ಕಾರಣದಿಂದ ಆ ಸದುಪಯೋಗವನ್ನು ಪಡೆದುಕೊಳ್ಳತಕ್ಕಂತಹ ಸುವರ್ಣಾವಕಾಶದಿಂದ ನಾವು ವಂಚಿತರಾಗ್ತೀವಿ ಅಂತೇಳಿ ಹೇಳ್ಬೋದು. ಗ್ರಹಣ ಅನ್ನತಕ್ಕಂಥದ್ದು ಏನಿದೆ, ಆ ಸೂರ್ಯ ಚಂದ್ರರಿಗೆ ಯಾವ ಖಗ್ರಾಸ ಅಥವಾ ಖಂಡಗ್ರಾಸ ಅಥವಾ ಸಂಪೂರ್ಣ ಗ್ರಹಣ ಇದ್ದರೂ ಕೂಡ ಆ ಸಮಯದಲ್ಲಿರತಕ್ಕಂತಹ ಒಂದು ವಿಶೇಷವಾದ ಶಕ್ತಿ ಆ ಸಮಯದಲ್ಲಿರತಕ್ಕಂತಹ ವಾತಾವರಣದಿಂದ ನಮಗೆ ನಾವು ಮಾಡತಕ್ಕಂತಹ ಪೂಜೆ, ಜಪ, ಪ್ರಾರ್ಥನೆ, ದೇವತಾರ್ಚನೆಗೆ ವಿಶೇಷವಾದಂತಹ ನೂರು ಪಟ್ಟು ಫಲ ಅನ್ನತಕ್ಕಂಥದ್ದು ಸಿಗುತ್ತೆ ಅಂತೇಳಿ ಹೇಳ್ತಾರೆ. ಗ್ರಹದ ಗ್ರಹಣದ ಸಮಯದಲ್ಲಿ ನಾವು ಯಾವುದೇ ಒಂದು ದೇವರ ಕೆಲಸ ಅಥವಾ ವ್ರತಗಳಿದ್ದಾಗ ಪೂಜೆ, ರಾಮನವಮಿ ಇರ್ಬೋದು, ಕೃಷ್ಣಾಷ್ಟಮಿ ಇರ್ಬೋದು, ಮಹಾಶಿವರಾತ್ರಿ ಇರ್ಬೋದು, ಇವೆಲ್ಲ ಪೂಜೆಯನ್ನು ಮಾಡಬೇಕಾದ, ಏಕಾದಶಿ ಇರ್ಬೋದು, ಪೂಜೆಯನ್ನು ಮಾಡಬೇಕಾದರೆ ನಾವು ಪೂರ್ವದಲ್ಲಿ ಉಪವಾಸ ಇದ್ದು ಪೂಜೆಯನ್ನು ಮಾಡಿದಾಗ ಇಂದ್ರಿಯ ನಿಗ್ರಹ ಅನ್ನತಕ್ಕಂಥದ್ದು ಅಥವಾ ಒಂದು ಏಕಾಗ್ರತೆ, ಕಾನ್ಸಂಟ್ರೇಷನ್ ಅನ್ನತಕ್ಕಂಥದ್ದು ಬರುತ್ತೆ ಅಂತ ಹೇಳಿ ಅರ್ಥ. ಆದ್ದರಿಂದ ಗ್ರಹಣ ಹಿಡಿಯುವುದಕ್ಕೆ ಮೊದಲು ಆರು ಗಂಟೆ ಅಂದರೆ ಮೂರುವರೆ ಗಳಿಗೆ ಆಹಾರವನ್ನು ಸ್ವೀಕಾರ ಆಹಾರವನ್ನು ತೆಗೆದುಕೊಳ್ಳಬಾರದು ಅಂತೇಳಿ ಹೇಳ್ತಕ್ಕಂಥದ್ದು ಆ ಕಾರಣಕ್ಕೆ ಒಂದು ಕಾರಣ. ಅಂದರೆ ಮುಂದೆ ಆ ಗ್ರಹಣದ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕಾದರೆ, ಒಂದು ಅರ್ಚನೆಯನ್ನು ಮಾಡಬೇಕಾದರೆ, ಜಪವನ್ನು ಮಾಡಬೇಕಾದರೆ ಆ ಏಕಾಗ್ರತೆಯನ್ನು ಬಂದರೆ ಮಾತ್ರ ಅದು ಸಾರ್ಥಕ ಆಗುತ್ತೆ. ಗ್ರಹಣ ಸಮಯದಲ್ಲಿ ನಾವು ಮಾಡತಕ್ಕಂತಹ ಜಪಕ್ಕೆ ನೂರು ಪಟ್ಟು ವಿಶೇಷವಾದಂತಹ ಫಲ ಇರುವುದರಿಂದ ಅದಕ್ಕೆ ಪೂರ್ವಭಾವಿಯಾಗಿ ಇಂದ್ರಿಯ ನಿಗ್ರಹಕ್ಕೋಸ್ಕರ ಆಹಾರವನ್ನು ತೆಗೆದುಕೊಳ್ಳಬಾರದು ಒಂದು ಕಾರಣ. ಇನ್ನೊಂದು, ಆ ಗ್ರಹಣ ಗ್ರಹಣದ ಸಮಯದಲ್ಲಿರತಕ್ಕಂತಹ ಅಲ್ಟ್ರಾವೈಟ್ ವೈಲೆಟ್ ಕಿರಣಗಳು ಅಂತ ಏನು ಹೇಳ್ತೀವಿ, ಅದು ಎಲ್ಲವೂ ಕಲುಷಿತವಾಗಿರುತ್ತೆ. ಅದರಿಂದ ಆ ಸಮಯದಲ್ಲಿ ನಾವು ಮಾಡತಕ್ಕಂಥ ಆಹಾರ ಸ್ವೀಕಾರ ಇರ್ಬೋದು ಅಥವಾ ಇನ್ನಿತರ ಮನರಂಜನೆ ಕಾರ್ಯಕ್ರಮಗಳು ಯಾವುದನ್ನು ಮಾಡಿದರೂ ಕೂಡ ಅದರಿಂದ ನಮಗೆ ವ್ಯತಿರಿಕ್ತವಾದಂತಹ ಪರಿಣಾಮ ಉಂಟಾಗಿ, ಯಾಕೆಂದರೆ ಸಾಮಾನ್ಯವಾಗಿ ಜನರಲ್ಲಾಗಿ ಒಂದು ಉದಾಹರಣೆಯನ್ನು ಕೊಡಬೇಕು ಅಂದರೆ ಬೆಳಗಿನ ಸಮಯದಲ್ಲಿ ಸೂರ್ಯನ ಶಾಖ ಇರತಕ್ಕಂಥದ್ದು ಬೇರೆ, ಮಧ್ಯಾಹ್ನದಲ್ಲೇ ಬೇರೆ, ಸಾಯಂಕಾಲದಲ್ಲಿ ಇರತಕ್ಕಂತಹ ಶೀತಲ ಕಿರಣಗಳೇ ಬೇರೆ ರೀತಿಯಾಗಿರುತ್ತೆ, ಚಂದ್ರಂದೇ ಬೇರೆ ರೀತಿಯಾಗಿರುತ್ತೆ. ಆಯಾ ಸಮಯಕ್ಕೆ ನಮ್ಮನ್ನು ನಾವು ಹೇಗೆ ಹೊಂದಿಸಿಕೊಳ್ತೀವೋ ಹಾಗೆ ಚಂದ್ರನಿಗೆ ಒಂದು ರಾಹುಗ್ರಸ್ತ ಚಂದ್ರ ಗ್ರಹಣ ಹಿಡಿದಾಗ ಅಥವಾ ಸೂರ್ಯನಿಗೆ ಉಂಟಾದಾಗ ಆ ಸಮಯದಲ್ಲೂ ಕೂಡ ವಾತಾವರಣದಲ್ಲಿ ಯಾವುದೇ ಬದಲಾವಣೆ ಇರುವುದೇ ಇಲ್ವಾ? ಆ ಬದಲಾವಣೆ ಇದ್ದರೆ ಅದು ಯಾವ ಬದಲಾವಣೆ, ಅದು ಯಾವ ರೀತಿ ಒಂದು ಸಕಾರಾತ್ಮಕ ಶಕ್ತಿಯೋ ಅಥವಾ ನಕಾರಾತ್ಮಕ ಶಕ್ತಿಯೋ ಅಂತ ನಾವು ತಿಳಿದುಕೊಳ್ಳಬೇಕು. ಸಕಾರಾತ್ಮಕ ಶಕ್ತಿ ಆದರೆ ಸದುಪಯೋಗನ ಪಡೆದುಕೊಳ್ಳಬೇಕು, ನಕಾರಾತ್ಮಕ ಶಕ್ತಿಯಾದರೆ ಅದರಿಂದ ನಾವು ಪಾರಾಗತಕ್ಕಂಥದ್ದು ಹೇಗೆ ಅಂತ ತಿಳಿದುಕೊಳ್ಳಬೇಕು. ಇದೇ ಗ್ರಹಣದ ಆಚರಣೆ ಪ್ರಮುಖವಾದಂತಹ ಉದ್ದೇಶ ಅಂತೇಳಿ ಹೇಳ್ಬೋದು. ಅದರಿಂದ ಆ ಗ್ರಹಣ ಹಿಡಿದಾಗ ನಕಾರಾತ್ಮಕ ಶಕ್ತಿ ಅನ್ನತಕ್ಕಂಥದ್ದು ಇಡೀ ಭೂಮಂಡಲದಲ್ಲಿ ಅಥವಾ ಗ್ರಹಣ ಹಿಡಿತಕ್ಕಂತಹ ಪ್ರದೇಶದಲ್ಲಿ ವ್ಯಾಪಿಸಿರುವುದರಿಂದ ಆ ಸಮಯದಲ್ಲಿ ನಾವು ಏನನ್ನ ಮಾಡಬಾರದು, ಏನನ್ನ ಮಾಡಬೇಕು ಅಂತ ತಿಳಿದುಕೊಂಡು ಆ ಮೂಲಕ ಅದಕ್ಕೆ ಯಾವುದೋ ಒಂದು ಯಾರೋ ಹೇಳ್ತಕ್ಕಂಥದ್ದಲ್ಲ. ನಾವು ಹೇಳಿದರೆ ಒಬ್ಬರು ತಿನ್ನಬೇಡಿ ಅಂದರೆ ಒಬ್ಬರು ಗ್ರಹಣ ಸಮಯದಲ್ಲಿ ತಿನ್ನಿ ಅಂತ ಹೇಳಿ ಹೇಳ್ತಾರೆ, ಅದು ನಮಗೆ ಪ್ರಮಾಣ ಆಗುವುದಿಲ್ಲ. ಆ ರೀತಿ ಆಚರಣೆ ಮಾಡಬಾರದು. ನಮ್ಮ ಋಷಿಮುನಿಗಳು ಅತೀಂದ್ರಿಯವಾದಂತಹ ಜ್ಞಾನದಿಂದ ಯಾವುದನ್ನು ನಮಗೆ ಹೇಳಿದ್ದಾರೋ ಅದನ್ನು ನಾವು ಇನ್ನಿತರ ಪೂಜೆಯ ಪುನಸ್ಕಾರ ಯಜ್ಞ ಯಾದ ಯಾಗಾದಿಗಳಲ್ಲಿ ಹೇಗೆ ಅದನ್ನು ನಾವು ಅನುಸರಿಸುತ್ತವೋ ಅದೇ ರೀತಿ ಗ್ರಹಣ ಸಮಯದಲ್ಲಿಯೂ ಕೂಡ ನಾವು ಅನುಸರಿಸಿದಾಗ ಅದರಿಂದ ವಿಶೇಷವಾದಂತಹ ಒಂದು ಫಲ ಅನ್ನತಕ್ಕಂಥದ್ದು ನಮಗೆ ಸಿಕ್ಕೇ ಸಿಗುತ್ತೆ. ಆದ್ದರಿಂದ ಈ ಗ್ರಹಣ ಸಮಯ ಅನ್ನತಕ್ಕಂಥದ್ದು ಭಯಪಡತಕ್ಕಂಥದ್ದಲ್ಲ, ಅದು ಒಳ್ಳೆಯ ಸಮಯ, ಅದನ್ನು ನಾವು ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತೇಳಿ ಹೇಳಿದ್ದಾರೆ. ಹೇಗೆ ಆ ಗ್ರಹಣ ಸಮಯದಲ್ಲಿ ನಾವು ದಾನ ಧರ್ಮಗಳನ್ನು ಮಾಡಿದರೆ ಅದಕ್ಕೆ ನೂರು ಪಟ್ಟು ಫಲ. ಜೊತೆಯಲ್ಲಿ ಗಂಗಾ ಸ್ನಾನ, ನೀವು ಗಂಗಾ ನದಿ ಸಮೀಪದಲ್ಲಿ ಇಲ್ಲದೇ ಇದ್ದರೆ ಗ್ರಹಣ ಸಮಯದಲ್ಲಿ ಎಲ್ಲ ನದಿಗಳಲ್ಲಿಯೂ ಕೂಡ ಎಲ್ಲ ನೀರಿನಲ್ಲಿಯೂ ಕೂಡ ಗಂಗಾ ನದಿಯ ಸಾನ್ನಿಧ್ಯ ಅನ್ನತಕ್ಕಂಥದ್ದು ಇರುತ್ತೆ ಅಂತೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಗ್ರಹಣ ಸಮಯದಲ್ಲಿ ಸ್ನಾನ, ದಾನ, ತರ್ಪಣ, ದೇವತಾರ್ಚನೆ, ಜಪ ಇದಕ್ಕೆ ವಿಶೇಷವಾಗಿ ಹೇಳಿರ್ತಾರೆ. ಇಷ್ಟು ಬಿಟ್ಟು ಇನ್ನೇನು ಗ್ರಹಣ ಸಮಯದಲ್ಲಿ ಮಾಡಲೇಬಾರದು. ಅದೇನು ಮಾಡಿದ್ರೂ ಕೂಡ ಅದರಿಂದ ತೊಂದರೆ ಆಗುತ್ತೆ, ಅನಾರೋಗ್ಯ ಸಮಸ್ಯೆ ಇರ್ಬೋದು, ಆರ್ಥಿಕ ಸಮಸ್ಯೆ ಇರ್ಬೋದು, ಅಕಾಲ ಮೃತ್ಯು ಅನ್ನತಕ್ಕಂಥದ್ದು ಇರ್ಬೋದು, ಅಪಘಾತಗಳಾಗತಕ್ಕಂಥದ್ದು ಇರ್ಬೋದು, ಇದೆಲ್ಲ ಉಂಟಾಗುತ್ತೆ. ಆದ್ದರಿಂದ ಆ ಸಮಯದಲ್ಲಿ ಏನು ಮಾಡಬೇಕು ಅಂತೇಳಿ ಹೇಳಿದ್ದಾರೋ ಅದನ್ನು ಮಾಡಿದರೆ ಮಾತ್ರ ಏನಾದರೂ ಒಳ್ಳೆಯದಾಗುವುದಕ್ಕೆ ಸಾಧ್ಯ. ಆದ್ದರಿಂದ ಈ ಗ್ರಹಣದ ಸಮಯದಲ್ಲಿ ಎಲ್ಲ ನೀರಿನಲ್ಲಿಯೂ ಕೂಡ ಗಂಗಾ ನದಿಯ ಸಾನ್ನಿಧ್ಯ ಅನ್ನತಕ್ಕಂಥದ್ದು ಇರುವುದರಿಂದ ಗ್ರಹಣದ ಮೊದಲು, ಅಂದರೆ ಗ್ರಹಣ ಇಡುವುದಕ್ಕೆ ಮೊದಲು ಸ್ನಾನವನ್ನು ಮಾಡಬೇಕು, ಮಧ್ಯ ನಂತರದಲ್ಲಿ ಜಪವನ್ನು ಮಾಡಬೇಕು, ನಂತರದಲ್ಲಿ ಗ್ರಹಣ ಮುಗಿದ ನಂತರ ಮೋಕ್ಷ ಕಾಲದಲ್ಲಿ ಪುನಃ ಸಚೇಲ ಸ್ನಾನ, ಉಟ್ಟ ಬಟ್ಟೆಯ ಸಹಿತವಾಗಿ ಸ್ನಾನವನ್ನು ಮಾಡಬೇಕು. ಅಂದರೆ ಪುಣ್ಯ ತೀರ್ಥದಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಬರುತ್ತೆ ಅಂತೇಳಿ ಇದೆ. ಗಂಗಾ ನದಿಗೆ ಹೋಗಬೇಕಾಗಿಲ್ಲ. ಗ್ರಹಣದಲ್ಲಿ ನೀವು ಮಾಡತಕ್ಕಂತಹ ಸ್ನಾನ ಗಂಗಾ ನದಿಯಲ್ಲಿ ಮಾಡಿದರೆ ಯಾವ ಪುಣ್ಯ ಸಿಗುತ್ತೋ ಅದೇ ಪುಣ್ಯ ಸಿಗುತ್ತೆ ಅಂತೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಂದರೆ ಬಿಸಿನೀರು ಸ್ನಾನ ಮಾಡಬಾರ್ದು, ತಣ್ಣೀರು ಸ್ನಾನವನ್ನೇ ಮಾಡಬೇಕು. ಅದನ್ನು ಕೂಡ ಎಲ್ಲ ವಿಶದವಾಗಿ ಹೇಳಿದ್ದಾರೆ. ಅದರಿಂದ ಬಿಸಿನೀರಿಗಿಂತ ತಣ್ಣೀರು ಸ್ನಾನ ಮಾಡತಕ್ಕಂಥದ್ದು ಶ್ರೇಷ್ಠವಾಗಿರತಕ್ಕಂಥದ್ದು. ಹೀಗೆ ಸ್ನಾನ ಜೊತೆಯಲ್ಲಿ ದಾನವನ್ನು ಮಾಡುವುದರಿಂದ ನೀವು ದಾನ ಯಾರಿಗೆ ಕೊಟ್ಟರೂ ಕೂಡ ಅವರೆಲ್ಲರೂ ವ್ಯಾಸರಿಗೆ ಸಮಾನವಾಗಿರತಕ್ಕಂತಹ ಒಂದು ಆತ್ಮ ಅವರಲ್ಲಿ ಜಾಗೃತವಾಗಿರುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಅದರಿಂದ ಎಲ್ಲ ನದಿಗೆ ಎಲ್ಲ ನೀರು ಗಂಗಾ ನದಿಗೆ ಸಮಾನ. ಎಲ್ಲ ಬ್ರಾಹ್ಮಣರು ಅಥವಾ ಎಲ್ಲ ದಾನವನ್ನು ಕೊಡ್ತಕ್ಕಂಥದ್ದು ವ್ಯಾಸರ ಸ್ವೀಕರಿಸಿದಷ್ಟೇ ಫಲವನ್ನು ಸಿಗುವುದರಿಂದ ಆ ಸಮಯದಲ್ಲಿ ದಾನವನ್ನು ಮಾಡಬೇಕು ಅನ್ನತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಆದ್ದರಿಂದ ಗ್ರಹಣ ಮುಗಿದಾಗ ಸಂಕಲ್ಪವನ್ನು ಮಾಡಿ ಗ್ರಹಣ ಮೋಕ್ಷ ನಂತರ ದಾನವನ್ನು ಮಾಡಕೊ ಕೊಡ್ತಕ್ಕಂತಹ ಪದ್ಧತಿ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, ಅದನ್ನು ಎಲ್ಲರೂ ಕೂಡ ಮಾಡ್ತಾರೆ. ಇನ್ನು ವಿಶೇಷವಾಗಿ ಈ ಸಮಯದಲ್ಲಿ ಏನು ಮಾಡಬೇಕು? ಮಂತ್ರೋಪದೇಶವನ್ನು ಪಡೆದುಕೊಳ್ಳತಕ್ಕಂಥದ್ದು, ಮಂತ್ರ ಪುರಶ್ಚರಣೆಯನ್ನು ಮಾಡತಕ್ಕಂಥದ್ದು, ಜೊತೆಯಲ್ಲಿ ಜಪವನ್ನು ಮಾಡತಕ್ಕಂಥದ್ದು. ನಿಮಗೆ ಗೊತ್ತಿರತಕ್ಕಂತಹ ಯಾವುದೇ ಸ್ತೋತ್ರ ಇರ್ಬೋದು, ಮಂತ್ರ ಇರ್ಬೋದು, ಗಾಯತ್ರಿ ಮಂತ್ರ ಇರ್ಬೋದು, ವಿಷ್ಣು ಮಂತ್ರ ಇರ್ಬೋದು, ಶಿವಮಂತ್ರ ಇರ್ಬೋದು, ಅಥವಾ ಇನ್ನಿತರ ದೇವತೆಗಳ ಮಂತ್ರ ಇರ್ಬೋದು. ಅದನ್ನು ಆ ಗ್ರಹಣದ ಸಮಯದಲ್ಲಿ ಆ ಸಮಯವನ್ನು ವ್ಯರ್ಥ ಮಾಡದೆ ಆ ಸಮಯದಲ್ಲಿ ಭಕ್ತಿ ಶ್ರದ್ಧೆಯಿಂದ ಕುಳಿತುಕೊಂಡು ಜಪವನ್ನು ಮಾಡಿದಾಗ, ದೇವತಾರ್ಚನೆಯನ್ನು ಮಾಡಿದಾಗ, ಪೂಜೆಯ ಧ್ಯಾನವನ್ನು ಮಾಡಿದಾಗ ಅದು ವಿಶೇಷವಾದಂತಹ ಫಲ. ನೀವು ಇನ್ನಿತರ ನೂರು ದಿವಸ ಮಾಡತಕ್ಕಂತಹ ಜಪಕ್ಕೆ ನೀವು ಒಂದು ನಿಮಿಷ ಮಾಡತಕ್ಕಂಥದ್ದು ವಿಶೇಷವಾದ ಫಲ ಅವತ್ತು ಇರುತ್ತೆ. ಅದನ್ನು ನಾವು ಸದುಪಯೋಗ ಪಡಿಸಿಕೊಳ್ಳಬೇಕು. ಅದಕ್ಕೆ ಆ ಗ್ರಹಣ ಸಮಯದಲ್ಲಿ ಮಂತ್ರ ಉಪದೇಶವನ್ನು ತೆಗೆದುಕೊಂಡರೂ ಕೂಡ ಯಾವುದೇ ಮಹಾಮಂತ್ರಗಳನ್ನೆಲ್ಲ ಉಪದೇಶ ತೆಗೆದುಕೊಳ್ಳತಕ್ಕಂಥವ್ರು ಗ್ರಹಣಕ್ಕೆ ಕಾಯ್ತಾ ಇರ್ತಾರೆ. ಆ ಸಮಯದಲ್ಲಿ ಮಂತ್ರೋಪದೇಶವನ್ನು ಪಡೆದುಕೊಳ್ತಾರೆ. ಪಡೆದುಕೊಂಡಿರತಕ್ಕಂತಹ ಮಂತ್ರವನ್ನು ಗ್ರಹಣದ ಸಮಯದಲ್ಲಿ ಪುನಶ್ಚರಣೆಯನ್ನು ಪುರಶ್ಚರಣೆಯನ್ನು ಮಾಡತಕ್ಕಂಥದ್ರಿಂದ ವಿಶೇಷವಾದಂತಹ ಫಲ. ನಿಮಗೆ ಯಾವುದು ಮಂತ್ರ, ಆ ಮಂತ್ರ ಈ ಮಂತ್ರ ಅಂತಿಲ್ಲ, ಯಾವ ಮಂತ್ರ ಆದರೂ ಕೂಡ ಆ ಮಂತ್ರ ಜಪವನ್ನು ಗ್ರಹಣದ ಸಮಯದಲ್ಲಿ ಮಾಡುವುದರಿಂದ ಅದು ನೂರು ಪಟ್ಟು ಫಲವನ್ನು ನಮಗೆ ಕೊಡುತ್ತೆ. ಅಂದರೆ ಸಂಪೂರ್ಣವಾದಂತಹ ಫಲ ಆ ಮಂತ್ರದ ಶಕ್ತಿಯಿಂದ ನಮ್ಮ ಇಚ್ಛಿತ ಕಾಮನೆಗಳಲ್ಲೂ ಕೂಡ ಈಡೇರುತ್ತೆ. ಆದ್ದರಿಂದ ಆ ಗ್ರಹಣದ ಸಮಯದಲ್ಲಿ ಜಪವನ್ನು ಮಾಡತಕ್ಕಂಥದ್ದು, ದೇವರ ಪೂಜೆಯ ಧ್ಯಾನವನ್ನು ಮಾಡತಕ್ಕಂಥದ್ದಲ್ಲಿ ನಮ್ಮ ಸಮಯವನ್ನು ವ್ಯಯಿಸಬೇಕೇ ಹೊರತು ಕಾಡು ಹರಟೆ ಮಾಡತಕ್ಕಂಥದ್ದು, ಇನ್ನೇನು ಆಹಾರವನ್ನು ಸ್ವೀಕಾರ ಮಾಡತಕ್ಕಂಥದ್ದು, ಇನ್ಯಾವುದು ಎಂಜಾಯ್ಮೆಂಟ್ ಮಾಡಿಕೊಂಡು ಆ ಕಾಲವನ್ನು ಕಳೀಬಾರದು. ಅದಕ್ಕೆ ಬೇರೆ ಟೈಮ್ ಇರುತ್ತೆ, ಆ ಟೈಮಿಗೆ ಮಾಡ್ಕೋಬೋದು. ಇನ್ನು ವಿಶೇಷವಾಗಿ ಆ ಮಧ್ಯಕಾಲದ ನಂತರದಲ್ಲಿ ಪಿತೃದೇವತೆಗಳ ಒಂದು ವಿಶೇಷವಾದಂತಹ ತರ್ಪಣಗಳನ್ನು ಮಾಡತಕ್ಕಂಥದ್ದು, ಶ್ರಾದ್ದವನ್ನು ಮಾಡುವುದಕ್ಕೂ ಕೂಡ ಹೇಳಿದ್ದಾರೆ. ಅನುಕೂಲ ಇರತಕ್ಕಂಥವ್ರು ಶ್ರಾದ್ದವನ್ನು ಮಾಡ್ತಾರೆ. ಆದರೆ ಈ ಗ್ರಹಣದ ಸಮಯದಲ್ಲಿ ಪಿತೃದೇವತೆಗಳಿಗೆ ತರ್ಪಣವನ್ನು ಕೊಡುವುದರಿಂದ ಪಿತೃದೇವತೆಗಳ ಅನುಗ್ರಹ ಅಂತಕ್ಕಂಥದ್ದು ವಿಶೇಷವಾಗಿ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಈ ಸಮಯದಲ್ಲಿ, ಗ್ರಹಣದ ಸಮಯದಲ್ಲಿ ಮಧ್ಯ ಅಂದರೆ ಮಧ್ಯಕಾಲ ಅನ್ನತಕ್ಕಂಥ ಮಧ್ಯಕಾಲದ ನಂತರದಲ್ಲಿ ಪಿತೃಗಳಿಗೆ ವಿಶೇಷವಾಗಿ ತರ್ಪಣಗಳನ್ನು ಕೊಟ್ಟು ಆ ಮೂಲಕ ಪಿತೃ ಪೂಜೆಯನ್ನು ಮಾಡ್ತಕ್ಕಂಥದ್ದು ಕೂಡ, ಆ ದೇವತಾ ಜಪವನ್ನು ಮಾಡಿದರೆ ಎಷ್ಟು ಪುರ ಪುಣ್ಯ ಸಿಗುತ್ತೋ ಅಷ್ಟೇ ಫಲವು ಕೂಡ ತರ್ಪಣಗಳನ್ನು ನಾವು ಪಿತೃಗಳಿಗೆ ಸಮರ್ಪಣೆ ಮಾಡುವುದರಿಂದಲೂ ಕೂಡ ಸಿಗುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಇದನ್ನು ತಿಳಿದುಕೊಂಡು ಆಚರಣೆಯನ್ನು ಮಾಡುವುದರಿಂದ ಅಭಿವೃದ್ಧಿ, ಶ್ರೇಯಸ್ಸು ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಹೇಳಬಹುದು. ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.